ಪ್ರತಿ ಬಾರಿ ಮೀಟಿಂಗ್ ಆದಲ್ಲಲ್ವೇ ಸರ್ಕಾರ ಬರ್ಕಿಲ್ಲ ಹಾವು ಎಣ್ಣೆ ಆಟ ಆಡ್ಕೊಂಡು ಬರ್ತಾ ಇದೆ. ಮತ್ತೆ ಜುಲೈ ತಿಂಗಳಾದಂಥ ಮೀಟಿಂಗ್ ಮತ್ತೆ ಉಲ್ಟಾ ಹೊಡೆದ್ರು. ನಮ್ಮಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ನಮ್ಮದೇ ಆದಂತ ಒಂದು ಲೆಗಸಿ ಇದೆ. ನಾವು 38 ತಿಂಗಳ ಅರಿಯರ್ಸನ್ನು ಬಿಟ್ಕೊಳ್ಳೋದಿಲ್ಲ. ಒಂದೊಂದು 24 ಜಾರಿಗೆ ಬರ್ಬೇಕಂತ ಎರಡು ವಿಷಯ ಕೂಡ ನಾವು ಯಾವುದೇ ಕಾರಣಕ್ಕೊಂದು ಬಿಟ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಸಿಹಿ ಸುದ್ದಿ ಆದ್ರೆ ಒಳ್ಳೇದು, ಕಹಿ ಸುದ್ದಿ ಆದ್ರೆ ನಾವು ಇದೇ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದು ಕರಪತ್ರದ ಮೂಲಕ ಚಳುವಳಿ ಆರಂಭ ಮಾಡ್ತೀವಿ. ನಮ್ಮ ಬೇಡಿಕೆಗಳಿಗೆ ಬಗ್ಗೋದಿಲ್ಲ ಅನ್ನೋ ಪ್ರಶ್ನೆ ಬಂತಂದ್ರೆ ನಾವು ಕೂಡ ಕಾರ್ಮಿಕರ ಹಿತವನ್ನು ಕಾಪಾಡಬೇಕಾಗುತ್ತೆ. ಕಾರ್ಮಿಕರ ಹಿತವನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ.
ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರದ ನಡುವೆ ಜಂಟಿ ಕ್ರಿಯಾ ಸಮಿತಿಯವರು ಸಾಕಷ್ಟು ಸಭೆಗಳನ್ನು ಕೂಡ ಮಾಡಿರುವಂಥದ್ದು. ಸಭೆಯಲ್ಲಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಯಾವುದೇ ಒಂದು ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಿಲ್ಲ. ಆದರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯಿಂದ ಮಹತ್ತರವಾದಂತಹ ಒಂದು ಹೈ ವೋಲ್ಟೇಜ್ ಸಭೆಯಾಗಿರುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಅಥವಾ 2026ಕ್ಕೆ ಏನಾದರೂ ಮುಷ್ಕರವನ್ನು ಮಾಡ್ತಾರಾ, ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಇದೆಯಾ, ಇದೆಲ್ಲದರ ಬಗ್ಗೆ ಕೂಡ ಚರ್ಚೆಯಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಜಂಟಿ ಕ್ರಿಯಾ ಸಮಿತಿಯ ನಿರ್ದೇಶಕರಿದ್ದಾರೆ, ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಮಹತ್ತರವಾದಂಥ ಸಭೆ ಆಗತ್ತೆ, ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಅನ್ನುವಂಥದ್ದು?
ಈ ಸಭೆಯಲ್ಲಿ ಇವತ್ತು ಪ್ರಮುಖವಾದ ಚರ್ಚೆ ಅಂದರೆ ಇವತ್ತು ನಿಮ್ಗೆ ಗೊತ್ತೇ ಇದೆ, ಇವತ್ತು ನಮ್ಮ ಸರ್ಕಾರದ ಮುಂದೆ ಎರಡು ಪ್ರಮುಖವಾದ ಬೇಡಿಕೆಗಳಿದೆ. 38 ತಿಂಗಳದ ಅರಿಯರ್ಸ್ ಕೊಡಬೇಕು ಅಂತೇಳಿ ಒಂದೊಂದು 24ರಿಂದ ಇವತ್ತಿನ ಜಾರಿಗೆ ಬರಬೇಕು ಅಂತ ಹೇಳಿದೆ. ಈ ಎರಡು ವಿಷಯಗಳು ಕೂಡ ಕಳೆದ ಏಪ್ರಿಲ್ ತಿಂಗಳಿಂದ ಬಿಡಿ ಹಳೆದು ಮಿನಿಸ್ಟರ್ಗಳು ಮಾತಾಡೋದು ಬಿಟ್ಟರೆ ಮುಖ್ಯಮಂತ್ರಿಗಳು ಸೇರಿ 4 ಮೀಟಿಂಗ್ ಆಗಿದೆ. ಮೊನ್ನೆ 13 ತಾರೀಕು ಸಾರಿಗೆ ಮಂತ್ರಿಗಳ ಮುಂದಾಗಿದೆ. ಪ್ರತಿ ಬಾರಿ ಮೀಟಿಂಗ್ ಆದಲ್ಲಲ್ವೇ ಸರ್ಕಾರ ಬರ್ಕಿಲ್ಲ ಹಾವು ಎಣ್ಣೆ ಆಟ ಆಡ್ಕೊಂಡು ಬರ್ತಾ ಇದೆ. ಹಾವಿನ ಆಟದ ಏನಂದರೆ ಇವತ್ತು ಏಪ್ರಿಲ್ ತಿಂಗಳಾದಂಥ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಇಲ್ಲ ನೀವೆಲ್ಲ ನಿಮ್ಗೆಲ್ಲದು ಮಾಡ್ಕೊಡ್ತೀನಿ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟರು. ನಾನು ಕಾರ್ಮಿಕ ಪರವಾಗಿದ್ದೇನೆ, ಬೇಡಿಕೆ ಈಡೇರಿಸಿಂದ ಇಟ್ಟರು. ಮತ್ತು ಜುಲೈ ತಿಂಗಳಾದಂಥ ಮೀಟಿಂಗ್ನಲ್ಲಿ ಮತ್ತೆ ಉಲ್ಟಾ ಹೊಡೆದ್ರು, ಇಲ್ಲ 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 ಬರೋದಿಲ್ಲ ನಿಮಗೆ 27ಕ್ಕೆ ಬರ್ತದೆ ಅಂತೇಳಿ. ಮತ್ತು ಆಗಸ್ಟ್ಲಾದಂಥ ಮೀಟಿಂಗ್ ಏನು ಮಾಡೋರು, ಮತ್ತು ಹಿಂದೆ ಒಂದು ಹೆಜ್ಜೆ ಹಿಂದಕ್ಕೆ ಹೋದರು. ಹಿಂದಕ್ಕೆ ಹೋಗ್ಬಿಟ್ಟಿಲ್ಲ, ಶ್ರೀನಿವಾಸ ಮೂರ್ತಿ ಕಮಿಟಿ ಪ್ರಕಾರ ನಾವು 14 ತಿಂಗಳು ವೇತನ ಬಾಕಿನ ಕೊಡ್ತೀನಿ, ಮತ್ತು ಇದನ್ನು ಮಾತಾಡಿ ಬರೀ ಒಂದೊಂದು 24 ವಿಷಯ ಮಾತಾಡಲೇ ಇಲ್ಲ. ಮತ್ತು ಮೊನ್ನೆ 26ರಲ್ಲಿ ಆದಂಥ ಮೀಟಿಂಗ್ನಲ್ಲಿ ಮತ್ತೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ, ಮತ್ತೆ ಹೋಗಿದ್ದೇನೆ. 14 ತಿಂಗಳು ಮತ್ತು 1/4/26 ಅನ್ನೋ ಮಾತು ಇಟ್ಟಿದ್ದಾರೆ. ಮತ್ತು ಅದೇ ವಿಷಯವನ್ನು ಮೊನ್ನೆ ಸಾರಿಗೆ ಮಂತ್ರಿಗಳು ಅದನ್ನು ರಿಪೀಟ್ ಮಾಡಿದ್ರು, ಗಿಣಿಪಾಠ ಹೇಳ್ದಂಗೆ ಅದನ್ನು ಗಿಣಿಪಾಠ ಹೇಳಿದ್ರು. ಒಂದು ವಿಷಯ ಹೇಳ್ತೀನಿ, ಕಾರ್ಮಿಕ ಗಮನಕ್ಕಾಗಲಿ ಯಾರಿಗೆ ಬಗ್ಗೆ, ನಮ್ಮಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ನಮ್ಮದೇ ಆದಂಥ ಒಂದು ಲೆಗಸಿ ಇದೆ, ಅನ್ನೋ ಒಂದು ಪದ್ಧತಿ ಇದೆ ಕಳೆದ 50-60 ವರ್ಷಗಳಿಂದ. ಇವತ್ತು ನಮ್ಮ 1980ರಿಂದ ಆದಂಥ ಎಲ್ಲ ಒಪ್ಪಂದಗಳು 4 ವರ್ಷಕ್ಕೆ ಒಮ್ಮೆನೇ ಒಪ್ಪಂದ ಆಗಿರೋದು, 1/1 ತಾರೀಕಿಂದ ಆಗಿದಂಥ ಒಪ್ಪಂದಗಳದು. ಅದೊಂದು ಲೆಗಸಿ.
ಅಲ್ಲ, ಇವತ್ತು ಮೀಟಿಂಗ್ನಲ್ಲಿ ಏನು ಚರ್ಚೆ ಆಯಿತು ಅನ್ನುವಂಥದ್ದು?
ಅದನ್ನು ಹೇಳ್ತೀನಿ. ಅದನ್ನು ಅವತ್ತು ಆ ಒಂದು ಪದ್ಧತಿಯನ್ನು ಅವರು ಒಂದು ಸ್ಟ್ರಕ್ಚರ್ ಏನಿದೆ, 4 ವರ್ಷಕ್ಕೆ ಒಪ್ಪಂದ ಮತ್ತು ಒಂದೊಂದು ಬರುವ ಏನೊಂದು ಸ್ಟ್ರಕ್ಚರ್ ಇದೆ, ಒಂದು ಲೆಗಸಿ ಇದೆ, ಒಂದು ಕಲ್ಚರ್ ಇದೆ, ಒಂದು ಸಂಸ್ಕೃತಿ ಇದೆ, ಅದನ್ನು ಇವತ್ತು ಸರ್ಕಾರ ಇವತ್ತು ಅದನ್ನು ಮಾಡ್ತಾ ಇದೆ. ಅದನ್ನು ಒಪ್ಕೊಳ್ಳಿಕ್ಕೆ ಅದು ತಯಾರಿಲ್ಲ ಸಾಕಷ್ಟು. ಅದನ್ನು ಇವತ್ತು ಅದನ್ನು ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಕೂಡ ನಮ್ಮ ಇವತ್ತು ನಡೆದ ಸಭೆಯಲ್ಲಿ ಕೂಡ ನಾವು ಯಾವುದೇ ಕಾರಣಕ್ಕೂ ಏನು ಕಳೆದ ಒಂದು ಲೆಗಸಿ ಏನಿದೆ, ಏನೊಂದು ಸಂಸ್ಕೃತಿ ಇದೆ, ಅದನ್ನು ಬಿಟ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ ಅಂತೇಳಿ ಒಂದು ತೀರ್ಮಾನವನ್ನು ಪಕ್ಕಾದ ತೆಗೆದುಕೊಂಡಿದ್ದನ್ನು ಯಾವುದೇ ಕಾರಣಕ್ಕೊಂದು ಸರ್ಕಾರಕ್ಕೆ ಕೇಳಿ ಕಮ್ಮಿ ಹೇಳ್ತೇನೆ, ನಾವು 38 ತಿಂಗಳು ಅರಿಯರ್ಸನ್ನು ಬಿಟ್ಕೊಳ್ಳೋದಿಲ್ಲ, ಒಂದೊಂದು 24 ಜಾರಿಗೆ ಬರ್ಬೇಕಂತ ಎರಡು ವಿಷಯ ಕೂಡ ನಾವು ಯಾವುದೇ ಕಾರಣಕ್ಕೊಂದು ಬಿಟ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋದೊಂದು ಸ್ಪಷ್ಟವಾದ ತೀರ್ಮಾನ ಇವತ್ತು ನಮ್ಮ ಜಂಟಿ ಕಮಿಟಿ ಸಹಿತ ತೆಗೆದುಕೊಂಡಿದ್ದೇವೆ.
ಓಕೆ, 2026ಕ್ಕೆ ಸಾರಿಗೆ ನೌಕರರಿಗೆ ಏನಾದರೂ ಸಿಹಿ ಸುದ್ದಿ ಇದೆಯಾ ಅನ್ನುವಂಥ?
ಇಲ್ಲ, ಒಂದು 20 ತಾರೀಕು ಅದು ನಿಮ್ಮ ಮೊನ್ನೆ ಸಾರಿಗೆ ಮಂತ್ರಿಗಳು ಹೇಳಿದ್ದಾರೆ, ಸೆಷನ್ ಆದ ಕೂಡಲೇ ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವರ ಯಾರ್ದು ರಿಯಾಕ್ಟ್ ಮಾಡ್ತಾರೆ ಅದು ಸಿಹಿ ಸುದ್ದಿ ಆಗುತ್ತೋ ಕಹಿ ಸುದ್ದಿ ಆಗುತ್ತೋ ಅನ್ನೋದು ವಿಷಯ ಅವತ್ತು ಗೊತ್ತಾಗುತ್ತೆ. ಸಿಹಿ ಸುದ್ದಿ ಆದರೆ ಒಳ್ಳೆಯದು, ಕಹಿ ಸುದ್ದಿ ಆದರೆ ನಾವು ಇದೇ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದು ಕರಪತ್ರದ ಮೂಲಕ ಚಳುವಳಿ ಆರಂಭ ಮಾಡ್ತೀವಿ. ಜೊತೆಗೆ ಅದು ಕಹಿ ಸುದ್ದಿ ಆಯಿತು ಅಂದರೆ ಮತ್ತೆ ಮುಂದಿನ ಸಭೆಯಲ್ಲಿ ನಾವು ಮತ್ತಷ್ಟು ತೀವ್ರವಾದಂಥ ಹೋರಾಟಗಳನ್ನ ನಾವು ಹಮ್ಮಿಕೊಳ್ಬೇಕಾಗತ್ತೆ. ಅದನ್ನು ಕಾರ್ಮಿಕರನ್ನು ಒಗ್ಗೂಡಿಸುವ ಕಾರ್ಯಕ್ರಮವನ್ನು ಖಂಡಿತ ಮಾಡ್ತೀವಿ ಅದನ್ನು.
ಓಕೆ, ಒಂದು ವೇಳೆ ಸರ್ಕಾರ ನಿಮ್ಮ ಬೇಡಿಕೆಗಳಿಗೆ ಇನ್ನೂ ಕೂಡ ಮಣಿಲಿಲ್ಲ ಅಂತಂದ್ರೆ ಮತ್ತೆ ಮುಷ್ಕರವನ್ನ ಮಾಡಲಿಕ್ಕೆ ನೀವು ಸಭೆಗಳನ್ನ ಮಾಡೋದು ಅಥವಾ ದಿನಾಂಕವನ್ನು ಫಿಕ್ಸ್ ಮಾಡ್ತೀರಾ?
ಖಂಡಿತವಾಗಿಯೂ ಅದು. ಯಾಕಂದರೆ ಅವರು ಯಾವುದೇ ಕಾರಣಕ್ಕೆ ಅವರು ನಮ್ಮ ಬೇಡಿಕೆಗಳಿಗೆ ಬಗ್ಗೋದಿಲ್ಲ ಅನ್ನೋ ಪ್ರಶ್ನೆ ಬಂತಂದರೆ ನಾವು ಕೂಡ ಕಾರ್ಮಿಕರ ಹಿತವನ್ನು ಕಾಪಾಡಬೇಕಾಗತ್ತೆ. ಕಾರ್ಮಿಕರ ಹಿತವನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ಈ ಕಾರ್ಮಿಕರ ಅನ್ಯಾಯ ಆಗುವಂಥ ಯಾವ ವಿಷಯನೂ ನಮ್ಮ ಬಿಟ್ಕೊಳ್ಳಿಕ್ಕೆ ಜಂಟಿ ಕ್ರಿಯಾ ಸಮಿತಿ ಅಂತ ತಯಾರಿಲ್ಲ. ಆದ್ದರಿಂದ ಅಂಥ ಪರಿಸ್ಥಿತಿ ಬಂತು ಅಂದರೆ ನಾವು ಮತ್ತೆ ಜಂಟಿ ಕ್ರಿಯಾ ಸಮಿತಿ ಸಭೆ ಸೇರುತ್ತೆ. ಆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಹೋರಾಟ ಮಾಡಬೇಕು ಅನ್ನೋ ಅದನ್ನು ತೀರ್ಮಾನವನ್ನು ಖಂಡಿತವಾಗಿ ತೆಗೆದುಕೊಳ್ಳುತ್ತೆ, ಕಾರ್ಮಿಕ ಪರ ತೆಗೆದುಕೊಳ್ಳುತ್ತೆ.
ಧನ್ಯವಾದಗಳು ಸರ್. ಇದಿಷ್ಟು ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನವನ್ನು ಅಥವಾ ಸರ್ಕಾರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತ ಹೇಳಿದ್ರೆ ನಾವು ಪ್ರತಿಭಟನೆ ಅಥವಾ ಮುಷ್ಕರ ಮಾಡಲಿಕ್ಕೂ ಕೂಡ ನಾವು ಮುಷ್ಕರ ಮಾಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ದಿನಗಳು ಕೂಡ ಬರುತ್ತೆ ಅನ್ನುವಂಥ ವಿಚಾರ ಇವತ್ತು ಬಹಳ ಮುಖ್ಯವಾಗಿ ಚರ್ಚೆಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.